ಅಮ್ಮ, ನಂಗೆ ಜೋರು ಹೊಟ್ಟೆ ನೋವು ಆಗ್ತಿದೆ ಕಣೆ ಅಮ್ಮ. ಆಗಲ್ಲ ಅಮ್ಮ, ನಾನು ಹೋಗಿ ಮಲ್ಕೊಳ್ತೀನಿ. ಇವತ್ತು ಶಾಲೆಗೆ ಹೋಗಲ್ಲ ನಾನು, ನಂಗೆ ಆಗ್ತಿಲ್ಲ ಕಣೆ ಅಮ್ಮ. ಅಯ್ಯಯ್ಯಯ್ಯಯ್ಯೋ, ಏನಾಯ್ತು ಮಗ ರಾಜು ನಿನ್ಗೆ? ನೀನ್ ನಿನ್ನೆ ಅಷ್ಟು ಚೆನ್ನಾಗಿದ್ದೀಯಲ್ಲ, ಇವತ್ತು ಬೆಳಗಷ್ಟು ಚೆನ್ನಾಗಿದ್ದೀಯಲ್ಲ, ಈಗ ಬಾತ್ರೂಮ್ಗೆ ಹೋದ ತಕ್ಷಣ ಏನಾಯ್ತು ನಿನ್ಗೆ? ಲೋ ಮಗ ರಾಜು, ನೀನ್ ಮಲ್ಕೋ ಅಂತೆ. ಬೇಡ, ನೀನ್ ಶಾಲೆಗೆ ಹೋಗೋದ್ ಬೇಡ ಇವತ್ತು. ಬಾ, ನಾವು ಡಾಕ್ಟರ್ ಹತ್ರ ಹೋಗಿ ಬರೋಣ. ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ತೋರಿಸಿ ಬರೋಣ. ಅವರು ಒಂದು ಇಂಜೆಕ್ಷನ್ ಕೊಡ್ತಾರೆ, ಇಂಜೆಕ್ಷನ್ ತಕೋ. ಆ ತಗೊಂಡಿದ್ಮೇಲೆ ಹೊಟ್ಟೆ ನೋವು ಎಲ್ಲ ಹೋಗುತ್ತೆ. ಬಾ, ಹೋಗೋಣ ಡಾಕ್ಟರ್ ಹತ್ರ. ಬೇಡ, ಏನಮ್ಮ ನೀನು? ಫಸ್ಟೇ ಅಲ್ಲಿ ನನ್ಗೆ ಜೋರ್ ನೋವಾಗ್ತಿದೆ, ಅದ್ರಲ್ಲಿ ಮತ್ತೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡಿಸ್ತೀಯಾ? ಅವಾಗಿಂದ ಹೇಳ್ತಾ ಇದ್ದೀನಿ ನಾನು, ಬೇಡ, ಡಾಕ್ಟರ್ ಹತ್ರ ಹೋಗೋದು ಬೇಡ ಅಂತ. ಇಂಜೆಕ್ಷನ್ ಬೇಡ, ಏನು ಬೇಡ, ಕಡಿಮೆ ಆಗತ್ತೆ. ನಾನೀಗ ಏನಾದ್ರೂ ಸ್ವಲ್ಪ ತಿಂತೀನಿ, ತಿಂದ್ಕೊಂಡು ನಾನು ರೂಮಲ್ಲಿ ಹೋಗಿ ಮಲ್ಕೊಳ್ತೀನಿ. ಡಾಕ್ಟರ್ ಹತ್ರ ಹೋಗೋದು ಬೇಡ. ರಾಜು, ಹಠ ಮಾಡಬೇಡ. ದೊಡ್ಡವ್ರು ಹೇಳಿದ್ದು ಒಂದು ಮಾತು ಕೇಳಲ್ಲ ಏನಿಲ್ಲ ನೀನು. ಬಾ ನಡಿ, ಸೀದಾ ಆಸ್ಪತ್ರೆಗೆ ಹೋಗೋಣ ಬಾ. ಏ ಏ ರತ್ನ, ಪಾಪ ಬೈಬೇಡ, ಜೋರ್ ಮಾಡಬೇಡ, ನಿಧಾನ ಹೇಳು, ಒಂಚೂರು ನಿಧಾನ ಹೇಳು, ಕೇಳ್ತಾನ ಅವನು. ಮಕ್ಕಳು ಹಂಗೆ ಕಣೆ, ಮಕ್ಕಳಿಗೆ ಇಂಜೆಕ್ಷನ್ ಅಂದ್ರೆ ಭಯ, ಡಾಕ್ಟರ್ ಹತ್ರ ಹೋಗೋದು ಅಂದ್ರೆ ಭಯ ಅವರಿಗೆ. ಗೊತ್ತಾಯ್ತಾ? ನೀನು ನಿಧಾನ ಆರಾಮಾಗಿ ಹೇಳು, ಕೇಳ್ತಾನೆ ಅವನು. ಅವನು ಒಳ್ಳೆ ಹುಡುಗ. ಓಹೋ, ಒಳ್ಳೆ ಹುಡುಗ ಅಂತೆ, ಒಳ್ಳೆ ಹುಡುಗ. ಎಲ್ಲ ನೀವೇ ನೀವೇ ಮಾಡೋದು, ತಲೆ ಮೇಲೆ ಕೂರ್ಸಿಟ್ಟಿದ್ದೀರಾ. ಇವನಿಗೆ ಅಲ್ಲ, ಹೇಳಿದ ತರ ಕೇಳಿ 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 ಒಳ್ಳೆಗಿದೆ ಇವನಿಗೆ. ಈಗ ಇವನಿಗೆ ನಿಧಾನ ಹೇಳದಲ್ಲ, ಜೋರ್ ಮಾಡಿನೇ ಹೇಳ್ಬೇಕು, ಇಲ್ಲಾಂದ್ರೆ ಕೇಳಲ್ಲ ಇವನು. ಏನಮ್ಮ ನೀನು, ನಾನು ಏನ್ ಮಾಡ್ದೆ ಅಂತ ನೀನು ಹಂಗೆ ಹೇಳ್ತಾ ಇರೋದು? ನಾನು ಏನ್ ಮಾಡ್ದೆ? ನನ್ಗೆ ಈಗ ಜೋರು ಹೊಟ್ಟೆ ನೋವು ಆಗ್ತಿದೆ, ಅದ್ರಲ್ಲಿ ಕೂಡ ನೀನ್ ನನ್ಗೆ ಬೈತಾ ಇದೆಯಲ್ಲ ಅಮ್ಮ. ಜೋರು ಹೊಟ್ಟೆ ನೋವು ಆಗ್ತಿದೆ ನನ್ಗೆ ಇಲ್ಲಿ. ನಾನು ಹೋಗಿ ಮಲ್ಕೊಳ್ತೀನಿ ಅಮ್ಮ. ಹೋಗ್ತೀನಿ ನಾನು ರೂಮಿಗೆ.
ಅಯ್ಯಯ್ಯಯ್ಯ, ನನ್ ಚಿನ್ನ, ನನ್ ಬಂಗಾರ. ಲೋ ಮಗ ರಾಜು, ಇಲ್ಲಿ ಕೇಳು, ನಿನ್ಗೆ ಜೋರ್ ಹೊಟ್ಟೆ ನೋವಾಗ್ತಾ ಇದೆ ಅಲ್ಲ? ಕಡಿಮೆ ಆಗತ್ತೆ. ನೀನ್ ಹಿಂಗೆ ತಕೊಂಡು ಕುತ್ಕೊಂಡಿದ್ರೆ ಕಡಿಮೆ ಆಗಲ್ಲ, ಮತ್ತೆ ಜೋರಾಗತ್ತೆ. ನಾವು ಡಾಕ್ಟರ್ ಹತ್ರ ಹೋಗಿ ಬರೋಣ, ಆಯ್ತಾ? ನಿನ್ಗೆ ಇಂಜೆಕ್ಷನ್ ಇಂದ ಭಯ ತಾನೇ? ಇಂಜೆಕ್ಷನ್ ಇಂದ ಹೆದರಿಕೆ ತಾನೇ? ನಾನು ಡಾಕ್ಟರ್ಗೆ ಹೇಳ್ತೀನಿ. ಡಾಕ್ಟ್ರೇ, ನೀವು ನಮ್ಮ ರಾಜುಗೆ ಇಂಜೆಕ್ಷನ್ ಕೊಡಬೇಡಿ, ಅವನಿಗೆ ಇಂಜೆಕ್ಷನ್ ಇನ್ ಪವರ್ ಎಂದು ಮಾತ್ರೆ ಕೊಡಿ ಅಂತ ಹೇಳ್ತೀನಿ, ಆಯ್ತಾ? ಬಾ, ನಾವು ಡಾಕ್ಟರ್ ಹತ್ರ ಹೋಗಿ ಬರೋಣ, ಆಯ್ತಾ? ಬಾ, ಹೋಗಿ ತೋರಿಸಿ ಬರೋಣ ಬಾ. ಏನಜ್ಜಿ, ನೀವು ಡಾಕ್ಟರ್ಗೆ ಹೇಳ್ತೀರಾ ಇಂಜೆಕ್ಷನ್ ಕೊಡೋದು ಬೇಡ ಅಂತ? ಹಂಗಾದ್ರೆ ಸರಿ. ಫ್ರೆಂಡ್ಸ್, ಫ್ರೆಂಡ್ಸ್, ನಾನಿಲ್ಲಿ ನಾಟಕ ಮಾಡ್ತಿರೋದು ನನಗೆ ಹೊಟ್ಟೆ ನೋವು ಅಂತ. ಯಾಕಂದ್ರೆ ಶಾಲೆಗೆ ಹೋಗ್ಬೇಕಾಗತ್ತಲ್ಲ, ಅದಕ್ಕೆ ನಾನು ಹೋಮ್ವರ್ಕ್ ಮಾಡಿಲ್ಲ, ಕಾಪಿ ರೈಟಿಂಗ್ ಬರ್ದಿಲ್ಲ, ಅದಕ್ಕೆ ನಾನು ನಾಟಕ ಮಾಡ್ತಿರೋದು. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಮತ್ತೆ ಇಂಜೆಕ್ಷನ್ ಕೊಟ್ರೆ ಏನಿಲ್ಲ, ಒಂದಕ್ಕೆ ಒಂದಾಗ್ಬಿಡತ್ತೆ. ಈಗ ಅಜ್ಜಿ ಹೇಳ್ತಿದಾರಲ್ಲ ಇಂಜೆಕ್ಷನ್ ಕೊಡಲ್ಲ ಅಂತ, ಹಂಗಾರೆ ಸರಿ. ಟ್ಯಾಬ್ಲೆಟ್ ತಗೊಂಡ್ ಬರ್ತೀನಿ. ಅದು ಟ್ಯಾಬ್ಲೆಟ್ ತಗೊಂಡ್ ಬಂದು ನಾನು ಒಂದು ತಿನ್ನಲ್ಲ, ಯಾಕಂದ್ರೆ ನನಗೆ ಹೊಟ್ಟೆ ನೋವು ಇಲ್ಲ, ಏನೂ ಇಲ್ಲ. ಡಾಕ್ಟ್ರಿಗೆ ಹೋಗಿ ತೋರಿಸಿ ಬರ್ತೀನಿ. ಹ್ಞೂ ಅಜ್ಜಿ, ಅಜ್ಜಿ, ಸರಿ ಅಜ್ಜಿ, ಇಂಜೆಕ್ಷನ್ ಕೊಡಲ್ಲ ಅಂದ್ರೆ ಸರಿ, ಹೋಗಿ ಬರೋಣ. ಬನ್ನಿ. ಗುಡ್, ವೆರಿ ಗುಡ್, ಒಳ್ಳೆ ಹುಡುಗ. ಬಾ ರಾಜು, ಹೋಗಿ ತೋರಿಸಿ ಬರೋಣ, ಆಯ್ತಾ? ಬಾ.
ಹಾ, ಬನ್ನಿ ಅಮ್ಮ. ಏನ್ ಸಮಸ್ಯೆ? ಯಾರಿಗೆ ಹುಷಾರಿಲ್ಲ?
ಡಾಕ್ಟ್ರೇ, ಏನ್ ಹೇಳಿದ್ರಿ ಡಾಕ್ಟ್ರೇ, ಸಮಸ್ಯೆನೇ ಸಮಸ್ಯೆ, ಸಮಸ್ಯೆನೇ ಸಮಸ್ಯೆ ಕಣ್ರಿ ಡಾಕ್ಟ್ರೇ. ನಮ್ಮ ಹುಡುಗನಿಗೆ ಹೊಟ್ಟೆ ನೋವು ಕಣ್ರಿ, ಜೋರ್ ಹೊಟ್ಟೆ ನೋವು ಅವನಿಗೆ, ತಡ್ಕೊಳಕ್ಕಾಗ್ತಿಲ್ಲ. ಅಲ್ಲಿ ನೋಡಿ ಒಂಚೂರು ಇವನಿಗೆ ಏನಾಗಿದೆ ಅಂತ. ಅಯ್ಯಯ್ಯೋ, ನನಗೆ ಜೋರು ಹೆದರಿಕೆ ಆಗ್ತಿದೆ. ಡಾಕ್ಟ್ರ್ ಇಂಜೆಕ್ಷನ್ ಕೊಟ್ಟಿದ್ರೆ ಏನಿಲ್ಲ, ನಾನು ಇಲ್ಲಿಂದ ಓಡೋಗ್ತೀನಿ, ನನಗೆ ಹೆದರಿಕೆ ಆಗ್ತಿದೆ ಜೋರು. ಫ್ರೆಂಡ್ಸ್, ಫ್ರೆಂಡ್ಸ್, ನೀವು ಈ ವಿಡಿಯೋದು ಪಾರ್ಟ್ 1 ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಪಾರ್ಟ್ 1 ನೋಡಿ. ಮತ್ತೆ ಫ್ರೆಂಡ್ಸ್, ಇದ್ರ ಮುಂದೆ ಏನಾಗತ್ತೆ ಅಂತ ನಾವು ಪಾರ್ಟ್ 3ನಲ್ಲಿ ನೋಡೋಣ, ಆಯ್ತಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.